ನಿನ್ನೆ ಅಲ್ದ ಮೊನ್ನೆ ನಾನು ಫೀಲ್ಡ್ ವಿಸಿಟ್ ಮಾಡಿದೆ. ಆ ಫೀಲ್ಡ್ ವಿಸಿಟ್ಟು ಮಾಡೋಂಥ ಸಂದರ್ಭದಲ್ಲಿ ಒಂದು ಏರಿಯಾಗೆ ನಂದು ಪ್ಲ್ಯಾನ್ ಇತ್ತು. ಇಲ್ಲಿ ಪಾರ್ಶ್ವಗಾನಹಳ್ಳಿ, ಟೇಕಲ್ಲು ಈ ರೂಟಲ್ಲಿ ನಾವು ಇದು ಮಾಡಿಕೊಂಡು ಇನ್ಸ್ಪೆಕ್ಷನ್ ಮಾಡ್ಕೊಂಡು, especially private K P M N L registration ಪಡ್ಕೊಂಡು ಮಾಡ್ತಾಯಿರೋದು, ಪಡ್ಕೊಳ್ಳದೆ ಮಾಡ್ತಾ ಇರೋಂಥ ಅನಧಿಕೃತ ಅಂತ ಏನು ಹೇಳ್ತೀವೋ ಅದನ್ನು ಎಕ್ಸಾಮಿನ್ ಮಾಡೋದಕ್ಕೆ ಹೊರಟಾಗ ನನಗೆ ಟೇಕಲ್ಲಲ್ಲಿ ಒಂದು ಟೇಕಲ್ ಆಸ್ಪತ್ರೆ ಅಂತ ಒಂದಿತ್ತು. ಅಲ್ಲಿ ನಾನು ವಿಸಿಟ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿದಾಗ ಅಲ್ಲಿ ಹೆಸರು K P M E registration ಆಗಿದೆ. ಸೊ we ಅದನ್ನು ನಾವು ಟೋಟಲಿ ಫೇಕು ಅಥವಾ ಅನ್ಅಥರೈಸ್ಡು ಅಂತ ಹೇಳಕ್ಕೆ ಬರಲ್ಲ. ಆದರೆ ಆ ಡಾಕ್ಟ್ರ್ ಇರಲಿಲ್ಲ. ಆ ಡಾಕ್ಟ್ರ್ ಬದಲಾಗಿ ಬೇರೆ ಒಬ್ಬರು, ಅವ್ರ ಕ್ವಾಲಿಫಿಕೇಷನ್ನು ಏನು ಎತ್ತ ಅಂತೇಳ್ಬಿಟ್ಟು ಏನು ತೋರಿಸೋವಂಥ ಪರಿಸ್ಥಿತಿನಿಲ್ಲ. ಅದು ಕಾನೂನ ವಿರುದ್ಧವಾಗುತ್ತೆ, ಆ ಥರ ಮಾಡೋಂಗಿಲ್ಲ. ಕೊನೆಗೆ ಯಾರಾದರೂ ಒಬ್ಬರು ಮೆಡಿಕಲ್ಲೋ ನಾನ್ ಮೆಡಿಕಲ್ಲೋ ಅಥರೈಸೇಷನ್ ಆ ಪ್ರೊಪ್ರೈಟರ್ಶಿಪ್ಪಲ್ಲಿ ಮಾಡಿ ನಮ್ಮ ಹತ್ರ ಇಂತಿಂಥ ಡಾಕ್ಟರ್ಗಳು ಇಂತಿಂಥ ಟೈಮ್ ಇರ್ತವೆ, ಇಂಥ ಕ್ವಾಲಿಫಿಕೇಷನ್ ಅಂತ ಹೇಳಿದರೆ ಪರ್ಮಿಟೆಡ್. ಬಟ್ ಇಲ್ಲಿ ಆ ಥರ ಅವ್ರು ಇರಲಿಲ್ಲ. ಎರಡು ದಿವಸದಿಂದನೂ ಆ ಡಾಕ್ಟ್ರ್ ಏನು ಯಾ ಯಾರ ಹೆಸರೆಲ್ಲ ರಿಜಿಸ್ಟರ್ ಆಗಿದೆಯೋ ಅವರಿಲ್ಲ ಅಲ್ಲಿ ಅಂತೇಳಿದರು. ಸೊ ಬೇರೊಬ್ಬರು ಮಾಡ್ತಾಯಿದ್ರು. ಸೊ ಹಂಗಾಗಿ ನಮ್ಮ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದ ಮೇಲೆ ಮತ್ತು ಅವರು ಅನುಮತಿ ಪಡೆದು ಸೀಸ್ ಮಾಡಿದ್ದೀನಿ ಅದನ್ನು. ಮತ್ತು ಇನ್ನೆರಡು ಕ್ಲಿನಿಕ್ಗಳು, ಸೊ ಅವೆರಡರಲ್ಲಿ ಅದರ ಪಕ್ಕನೇ ಇನ್ನೊಂದು ಎರಡು ಕ್ಲಿನಿಕ್ಕಲ್ಲಿ ಇನ್ಸ್ಪೆಕ್ಷನ್ ಮಾಡಿದಾಗ ಅಲ್ಲಿ ಡ್ಯೂಟಿನಲ್ಲಿ ಇದ್ದಿದ್ದ ಡಾಕ್ಟ್ರುಗಳು M B B S qualified ಇದ್ದರು. ಸೊ ಅವರು ಓನರ್ಸ್ ಅಲ್ಲ, ಬಟ್ ವರ್ಕ್ ಮಾಡ್ತಾಯಿದ್ದರು, qualified M B B S doctor. ಅವ್ರದ್ದೆಲ್ಲ ಸರ್ಟಿಫಿಕೇಟ್ ಎಲ್ಲ ತೋರಿಸಿದ್ರು. ಸೊ ಅದು ಇನ್ನು ಕೆಲವು ನ್ಯೂನ್ಯತೆಗಳಿತ್ತು, ಬಯೋಮೆಡಿಕಲ್ ವೇಸ್ಟ್ದು ಮ್ಯಾನೇಜ್ಮೆಂಟ್ದಾಗಲಿ ಅಥವಾ ಇನ್ನು ಕೆಲವು ಇದನ್ನು ಸೂಚನೆಗಳು ಕೊಟ್ಬಿಟ್ಟು ಅವ್ರಿಗೊಂದು ನೋಟಿಸ್ ಇಶ್ಯೂ ಮಾಡಿ ಸರಿ ಮಾಡಿಸ್ಕೊಳ್ಳೋದಕ್ಕೆ ಹೇಳಿದ್ವಿ. ಬಟ್ ಅದನ್ನು ಸೀಸ್ ಮಾಡೋವಂಥ ಅವಶ್ಯಕತೆ ಇರಲಿಲ್ಲ. ಸೊ ಇನ್ನು ಕೆಲವರೆಲ್ಲನೂ ಹೇಗೋ ಇದನ್ನು ಇದು ಮಾಡ್ತಾ ಇದ್ದಾಗ ಇನ್ನೂ ಕೆಲವರು ಇನ್ನೊಂದು ಇಬ್ ಮೂರು ನಾಲ್ಕು ಕ್ಲಿನಿಕ್ ನೋಡಬೇಕಿತ್ತು. ಆ ಕ್ಲಿನಿಕೆಲ್ಲನೂ ಹೋಗಿದ ತಕ್ಷಣ ಅವರು ಲಾಕ್ ಮಾಡ್ಕೊಂಡು ಹೊರಟೋಗಿದ್ದರು, ಸಿಕ್ಕಲಿಲ್ಲ. ಸೊ ಮತ್ತೊಮ್ಮೆ ಸರ್ಪ್ರೈಸಾಗಿ ಹೋದಾಗ ಅದನ್ನು ಸ್ವಲ್ಪ ವೆರಿಫೈ ಮಾಡೋದು. ಸೊ ಇದು ಏನಂತಂದರೆ ಆ್ಯಕ್ಚುಲಿ ನನ್ನ ನೀವು ಪ್ರೈವೇಟು ಎಸ್ಟಾಬ್ಲಿಷ್ಮೆಂಟು ಫೇಕ್ ಕ್ಲಿನಿಕ್ಸು ಅಂತ ಏನು ಏನು ಹೇಳ್ತಾ ಇದ್ದೀರಲ್ಲ, ಇದನ್ನು ಜಿಲ್ಲೆಯಲ್ಲಿ ಆದಷ್ಟು ಝೀರೋ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಮತ್ತು administration, D C, C O, S P, ಸಾರ್ವಜನಿಕರು ಇವರೆಲ್ಲ ಇದರಲ್ಲಿ ಒಂದು ಅದನ್ನೊಂದು ಮಿಷನ್ನು ಮತ್ತು ಭಾಳ ಇಂಪಾರ್ಟೆಂಟು ಟಾಸ್ಕ್ ಅಂತ ನಾನಂತೂ ತಗೊಂಡಿದ್ದೀನಿ, ನಾನು ನನ್ನ ಟೀಮು. ಈಗ ಫೇಕ್ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮೊದಲು ಇದು ಮಾಡ್ದಂಗೆ ಬೋರ್ಡ್ ಹಾಕ್ಕೊಂಡು ಟೋಟಲಿ ಕ್ವಾಲಿಫಿಕೇಷನ್ ಏನೂ ಇರಲ್ಲ, K P M E registration ಇರಲ್ಲ ಅನ್ನೋ ಅಂಥವನ್ನ ನನ್ನ ಮಾಹಿತಿ ನನ್ನ ಗಮನಕ್ಕೆ ಬಂದಿದ್ದು ಆಲ್ಮೋಸ್ಟು ಕ್ಲೋಸ್ ಮಾಡಿದ್ದೀವಿ. ಇನ್ನೂ ಕೆಲವು ಅದರದ್ದು ಒಂದು ಕೆಲವು ಕಂಪ್ಲೇಂಟ್ಸ್ ಏನಿದೆ ಅಂತಂದರೆ, ಅವ್ರ ಬೋರ್ಡ್ ಇಲ್ಲ ಏನಿಲ್ಲ, ಯಾವುದೋ ನಮ್ಮ ಕಣ್ಣು ತಪ್ಪಿಸಿ ಕೆಲವು ಮಾಡ್ತಾ ಇದ್ದಾವೆ ಮಾಡ್ತಾ ಇದ್ದಾರೆ ಈವ್ನಿಂಗ್ ಟೈಮು ಅಥವಾ ಯಾವುದೋ ಮನೆಯಲ್ಲಿ ಅನ್ನುವಂಥದ್ದನ್ನು ಅದ್ರ ಮೇಲೇನೂ ಕಣ್ಣಿಟ್ಟಿದ್ದೀವಿ. ತಮ್ಮ ಮುಖಾಂತರನೂ ಅದನ್ನು ಸಾರ್ವಜನಿಕರೆಲ್ಲ ಕೇಳ್ತೀನಿ, ದಯವಿಟ್ಟು ಈಗ ಸುಮಾರು ಐದು ಹತ್ತು ಅಲ್ಲ, ಸುಮಾರು ಎಪ್ಪತ್ತ ಎಂಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಒಂದು ಹತ್ತು ನಮ್ಮ ಕ್ಲಿನಿಕ್ಸು, ಎಲ್ಲ ಹಾಸ್ಪಿಟ್ಲಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಡಾಕ್ಟರ್ಸು ಒಂದೂ ಕೊರತೆ ಇಲ್ಲ. ಈಗ ಮೊನ್ನೆ ಟ್ರಾನ್ಸ್ಫರ್ ಟೂ ಮಂತ್ಸ್ ಬ್ಯಾಕ್ ಟ್ರಾನ್ಸ್ಫರ್ಗಳಾದಾಗ ಬೆಂಗಳೂರಿಂದ ಇದಾಗಿ ಅಲ್ಲಿ ಕಂಪಲ್ಸರಿ ಟ್ರಾನ್ಸ್ಫರ್ ಆಗಬೇಕು ಅಂತೇಳಿ ಕೋಲಾರ ಆಲ್ಮೋಸ್ಟ್ ಎಲ್ಲ ಇದಾಗಿದೆ, ಎಕ್ಸೆಪ್ಟ್ ವೆರಿ ಫ್ಯೂ ಮೇಜರ್ ಡಾಕ್ಟರ್ಗಳು ಇಲ್ಲ ಅಂತ ಇಡೀ ನಮ್ಮ ಜಿಲ್ಲೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಒಂದೇ ಒಂದು ಹಸಂಡಳ್ಳಿ ಒಂದು ಅದನ್ನು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದಿಲ್ಲ ಅಂತಂದರೆ ನಾವೇ ನಾವೇ ಡಿ ಸಿ ಕಾಂಟ್ರಾಕ್ಟಲ್ಲಿ ಹಾಕ್ತೀವಿ. ಅದು ಬಿಟ್ಟರೆ ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಡಾಕ್ಟರ್ಗಳಿದ್ದಾರೆ, ನರ್ಸ್ಗಳಿದ್ದಾರೆ, ಸೊ ಜನರಲ್ ಹಾಸ್ಪಿಟ್ಲ್ಗಳಲ್ಲಿ ಇದಿದೆ. ಸೊ ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ನಾನ್ ಕ್ವಾಲಿಫೈಡ್ ಹತ್ರ ದಯವಿಟ್ಟು ಹೋಗಬೇಡಿ, ಯಾವುದನ್ನಾಗಲಿ ನನ್ ಕ್ವಾಲಿಫೈಡ್ ಹತ್ರ ಹೋಗಬೇಡಿ.
ಸರ್, ಈಗ ಅಂದರೆ ಗಡಿ ಭಾಗದಲ್ಲಿ ಇದೆಲ್ಲ ತುಂಬ ಯಥೇಚ್ಛವಾಗಿ ನಡೀತಾ ಇದೆ ಅಂತೇಳಿ.
ಹೌದು, ಗಡಿ ಭಾಗಗಳಲ್ಲಿ ಅದು ಈವನ್ ನಾನು ಈ ಹಿಂದೆ ಗೌನಿಪಲ್ಲಿ, ಶ್ರೀನಿವಾಸಪುರ ಗೌನಿಪಲ್ಲಿ ಕಡೆ ಆ ಕಡೆ ಹೋದಾಗ, ಶ್ರೀನಿವಾಸಪುರ ಏರಿಯಾಗೆ ಹೋದಾಗೂ ಸುಮಾರು ಒಂದು ಹದಿನೈದು ಇಪ್ಪತ್ತು ಒಂದೇ ದಿವಸ ಕ್ಲೋಸ್ ಮಾಡಿದ್ವಿ ಕ್ಲಿನಿಕ್ಸ್ ಎಲ್ಲ ಇದ್ರದ್ದು. ಪಾಪ ನಮ್ಮ ಜನಕ್ಕೆ ಒಂದು ಬ ಇದು ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೆಲವು ನ್ಯೂನತೆಗಳು ಇರೋದು ನಿಜ. ಅಂದರೆ ಕ ರಶ್ಶು ತುಂಬ ಇರುತ್ತೆ ಕೆಲವು ಸಂದರ್ಭದಲ್ಲಿ. ಆ ರಶ್ ಇದ್ದಾಗ ರ ಕ್ರೌಡ್ ಮ್ಯಾನೇಜ್ಮೆಂಟ್ದು ಒಂದು ಸ್ವಲ್ಪ ನಾವು ಸುಧಾರಿಸ್ಕೋಬೇಕು. ಆವಾಗ ಈಗ ನಾನು ಟೇಕಲಲ್ಲೇ ಇಂಟ್ರ್ಯೂ ಮಾಡಿದೆ, ಕೇಳಿದೆ ಕೆಲವು ಪೇಷಂಟ್ಗಳಲ್ಲಿ ಇದ್ದಾಗ, ನೀವು ಕ್ವಾಲಿಫೈಡ್ ಇರೋ ಹತ್ರ ನಿಮ್ಮ ಇಷ್ಟ, ನೀವು ತೋರಿಸ್ಕೊಂಡ್ರೆ ನಾವು ಇಲ್ಲಿ ಬೇಡವೇ ಬೇಡ ಅಂತ ಹೇಳಲ್ಲ, ನಮ್ಮ ಹತ್ರನೂ ಸರ್ವೀಸ್ ಇನ್ನೂ ಚೆನ್ನಾಗಿದೆಯಲ್ಲ, ನೀವು ಯಾಕೆ ಇಲ್ಲಿದ್ದೀರಿ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಸರ್ ಇಲ್ಲ ಮಗುಕ್ಕೆ ಜ್ವರ ಇತ್ತು, ಕ್ಯೂ ಜಾಸ್ತಿ ಇತ್ತು ಸರ್ ಅಂತ. ಸರ್ಕಾರಿ ಆಸ್ಪತ್ರೆಗಳಂದ್ರೆ ಕ್ಯೂ ಅಲ್ವಾ, ಸೊ ನಮ್ಗೆ ಇನ್ನೂ ಜಾಸ್ತಿ ಪೇಷಂಟ್ಗಳು, ಎಷ್ಟು ಜಾಸ್ತಿ ಪೇಷಂಟ್ಗಳು ಬರ್ತಾರೋ ಅದು ನಮಗೆ ಖುಷಿ ಸಂತೋಷದ ವಿಷಯ ಹೊರತು ಆ ಕ್ರೌಡ್ ಮ್ಯಾನೇಜ್ಮೆಂಟ್ಗೂ ನಾವು ಒಂದು ಸ್ವಲ್ಪ ಕೆಲವು ಕ್ರಮಗಳು ತಗೊಳ್ತಾ ಇದ್ದೀವಿ.